ಕೊಡ್ಸೋಣ ಇರು.
ಇದು ಸ್ಮಾಲ್ದು, ಇದು ಬಿಗ್ ಬರೋದು, ಮತ್ತೆ ಇದು only plain, only single colour ಅಲ್ಲಿ ಮಾಡಿರೋದು, ಮತ್ತೆ ದಿಂಡ್ ಕಟ್ಟಿರೋದು. ತಂತಿನ ಟ್ವಿಸ್ಟಿಂಗ್ ಮಾಡಿಕೊಂಡು ಒಂದೊಂದನ್ನೇ ಸ್ಟ್ರೈಟ್ ಆಗಿ ಇಟ್ಕೊಂಡು ಫಸ್ಟ್ ಜಿಪ್ಸಿ ಇಟ್ಕೋಬೇಕು. ಇವಾಗ ಎರಡೂ ಈಕ್ವಲ್ ಆಗಿರ್ಬೇಕು. ಮೀನ್ಸ್ ಈ ಕಡೆ ಜಾಸ್ತಿ ಈ ಕಡೆ ಕಮ್ಮಿ ಅನ್ನೋ ಥರ ಇರಬಾರ್ದು. ಇದಕ್ಕೆ 100 ಚಾರ್ಜ್ ಮಾಡಿ, ಇದಕ್ಕೆ 200 ಥರ ಚಾರ್ಜ್ ಮಾಡ್ಬೋದು ನೀವು. ಇದಕ್ಕೆ ನಾವು ಇದನ್ನ ಜಿಪ್ಸಿನ ಜಾಸ್ತಿ ಯೂಸ್ ಮಾಡಿದೀವಿ, ಇದಕ್ಕೆ ಸ್ವಲ್ಪ ಯೂಸ್ ಮಾಡಿದೀವಿ.
Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಸೊ ನಾವಿವಾಗ ನಾನ್ ವೆಜ್ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಕ್ಲಾಸು 2:30 ಆಗಿದೆ ಇವಾಗ. ಒಂದು ಹಾಫ್ ಆನ್ ಅವರ್ ಗ್ಯಾಪಲ್ಲಿ ಊಟ ಮಾಡ್ಕೊಬರೋಣ ಅಂತ ಹೇಳಿ. ನಮ್ಮ ಸ್ಟೂಡೆಂಟು ಕೂಡ ಇವತ್ತು ಟೀಚರ್ಸ್ ಡೇ ಆಗಿರೋದ್ರಿಂದ ಸೆಲೆಬ್ರೇಷನ್ನು ಅದೆಲ್ಲ ಇಟ್ಕೊಂಡಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಅವ್ರ ಪಾಪ ಫೋನ್ ಮಾಡ್ತಾನೆ ಇದ್ದಾನೆ ನಮ್ಮ ವಿನಿ. ಪಟ್ಲಿಲಿ ಫಂಕ್ಷನ್ ಇರೋದು. ಇನ್ನೊಂದೇನೆಂದರೆ ಗಣೇಶ ಬಿಟ್ಟು ನೆನ್ನೆ ಬಿಟ್ಟು ಇವತ್ತು non veg function first time ನೋಡ್ತಾ ಇರೋದು ನಾನು. ಆದರೆ ಮಾಡ್ತಿರ್ತಾರೆ, ಬಟ್ ನಮಗೆ ಗೊತ್ತಿರಲಿಲ್ಲ. ಇವನು ಅಂಗಡೀಲಿ ವರ್ಕ್ ಮಾಡೋದ್ರಿಂದನೇ ಗೊತ್ತಾಗಿದ್ದು ನನಗೆ ಈ ಥರ ಒಂದು ಹಬ್ಬ ಇರುತ್ತೆ ಅಂತ ಹೇಳಿ. ಸೊ ಇವಾಗ ನಾನು ಅಲ್ಲಿಗೆ ಊಟಕ್ಕೆ ಹೋಗ್ತಾ ಇದ್ದೀವಿ ಎಲ್ರೂ.
ನಮ್ಮ ಅಪ್ಪು ಅವ್ರದ್ದು ಏನ್ ದೆಸೆ, ಏನ್ ದೆಸೆ ಗಾಯ್ಸ್. ಅಪ್ಪು, ಏನಪ್ಪು ನೀನು ಸ್ಕೂಲ್ನೇ ರಜಾ ಹಾಕ್ಸ್ಬಿಟ್ಟು ಫಂಕ್ಷನ್ಗಳನ್ನ ಅಟೆಂಡ್ ಮಾಡ್ತೀಯಲ್ಲ, ನಿನ್ಗೂನು ಫಂಕ್ಷನ್ಗೂನು ಸಿಕ್ಕಾಪಟ್ಟೆ ಏನೋ ಅದೇ ಅಪ್ಪು. ಆ ಚೀಚಿ ನಿನ್ ಕಂಡ್ರೆ ಎಳೀತಾ ಇರ್ತದೆ ಅನ್ಸ್ತದೆ. ಅದ್ರಲ್ಲೂ ಚಿಕನ್ ಲವರ್ ನನ್ ಮಗ ಅಲ್ಲೇ ಭುವಿ.
ಕಬಾಬ್ ಇಲ್ಲ ಅಂತ ಯೋಚನೆ ಮಾಡ್ತಾವ.
ಹಾ ಅಪ್ಪು, ಕಬಾಬ್ ಬೇಕಾ? ಹಾ ಚಂದು ಮಟನ್ ಲವರ್ ಅಲ್ಲೇ ಚಂದು. ನಾನು ನಿನಗ್ ಮ್ಯಾಚ್ ಆಗಲ್ಲ ಹಂಗಾರೆ. ನೀನ್ ನನಗ್ ಬರೋ ಮಟನ್ ಎಲ್ಲ ನಾನು ನಿನಗ್ ಹಾಕ್ತೀನಿ, ನಿನಗ್ ಬರೋ ಚಿಕನ್ ಎಲ್ಲ ನನ್ಗ್ ಹಾಕು.
ಓಕೆ ಓಕೆ.
ಹೆಂಗಿರ್ತದೆ? ಹಾ ಚಂದು, ನಿನ್ಗೆ ಹೇಳ್ತಿರೋದು ಮಟನ್ ಬರೋದ್ನೆಲ್ಲ ನಿನ್ಗೆ ಹಾಕ್ತಾನೆ. ಮಟನ್ ಲವರ್ಸ್ ಯಾರ್ಯಾರು ಇದ್ದೀರಾ ಕೈ ಹತ್ರಪ್ಪ? ಯಾರು ಇಲ್ಲ, ಚಂದು ಒಬ್ನೇ ನಮ್ಮ ಮಮ್ಮಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಮೆನು ಎಲ್ಲ ರೆಡಿನಾ?
ಬನ್ನಿ ಬನ್ನಿ.
ಅಣ್ಣ ರೆಡಿನಾ ಎಲ್ಲ? ಹೇಳಿದ್ದೆಲ್ಲ ರೆಡಿನಾ?
ಎಲ್ಲ ರೆಡಿ ಇದೆ.
ಹೌದಾ, ಸರಿ. ಎಲ್ಲ ನಿನ್ ಗಾಡಿ
ಮುಂದಕ್ಕೆ ಹಾಕ್ತೀನಿ ನೋಡು.
ಹಾ ಗೈಸ್, ಅಲ್ಲಿ ಹಾಕ್ಬಿಟ್ಟವನೆ ಗಾಡಿನ ಅವ್ರ ರಾಣಿನ.
ಇದೆ ಕಣೋ, ಗುಂಡಿ.
ಹೌದಾ, ಅಪ್ಪುಗೆ ಎಲ್ಲ ಗೊತ್ತು. ಕೊಡ್ಸು ಕೆಲ್ಸ ನಮ್ಮ ಹುಡುಗನೇ ತಗೋಬಿಟ್ಟವನ. ಹಾ, ನೀನ್ ಊಟ ಮಾಡಲ್ಲ ಚಂದು? ಎಂಜಾಯ್. ಇವರಿಲ್ಲ, ಏನಿಲ್ಲ, ಪರವಾಗಿಲ್ಲ, ಸಮಾಧಾನ. ಹಾ, ದರ್ಶಿನಿ ಮೇಲೆ ಲವ್ ಆಗೋಗದೆ ಪಾಪಗೆ. ಸುಮ್ನಿರ ಪಾಪ, ಅವನ್ಗೇನೋ ಗೊತ್ತು ಮಕ್ಳಿಗೆ.
ಪಾಪ ಚಿಕ್ಕ ಹುಡುಗನ್ಗೆ ಹೆದರ್ಕೋತೀಯಲ್ಲ ನೀನು. ಏಯ್ ಬಿಡೋ. ಆಹಾ, ಏನ್ ಚಿಕ್ಕಪ್ಪ ಅಂತ ಅಧಿಕಾರ ಚಲಾಯಿಸ್ತಾವನ ಅದಕ್ಕೆ. ಹೋಗಿ ಹೋಗಿ, ನಾನು ಸ್ವಲ್ಪ ಹೋಗಿ ಒಳ್ಳೆ ಬುದ್ಧಿ ಕಲಿಯನ್ನು ಬಿಡ. ಕಚ್ಚನ ವಿನಿ, ಕಚ್ಬಿಡು. ಬಿಡ, ನೋಡುವ ಏನ್ ಮಾಡೋಣ.
ಬನ್ನಿ ನೀವು ಎಲ್ರು ಬನ್ನಿ.
ಸಾಂಗ್ ಆಡಿ. ಟೀಚರ್ಸ್ ಡೇಗೆ ಯಾವ ಸಾಂಗ್ ಬರ್ತದೆ ಆಡಿ.
ಯಾರು ಸ್ಪೀಚ್ ಕೊಡಿ ನೀವು ಎಲ್ರು.
ಕೊಡ್ಸೋಣ ಇರು. ಹೇಳಿ ಸಾಂಗ್ ಹೇಳಿ ಹೇಳಿ. ಬಾಳ ಒಳ್ಳೆಯವ್ರು ನಮ್ಮಿಸು ಕೇಳಿದ್ರು ಎಸ್ ಎಸ್.
ತಗೊಳ್ಳಿ ತಗೊಳ್ಳಿ.
ವಿಡಿಯೋ ವಿಡಿಯೋ ಫೋಟೋ ಬೇಕಾ?
Thank you. Thank you. Thank you.
ಸಾಕಲ್ವಾ?
ಇವತ್ತು ನಮ್ಮ ಸ್ಟೂಡೆಂಟಿಗೆ ಫ್ಲೋರಲ್ ಆರ್ಟ್ ಕ್ಲಾಸ್ ಇತ್ತು. ಹಂಗಾಗಿ ಅವ್ರನ್ನೆಲ್ಲ ಮುಗಿಸಿ ಕಳಿಸಿ, ಅವ್ರಿದ್ದಾಗ ಮಾಡಬೇಕು ಅಂತ ಅಂದರೆ ಪಾಪ ಅವರಿಗೂ ಡಿಸ್ಟರ್ಬ್ ಆಗುತ್ತೆ. ಈ ಕಡೆ ನಾನು ವ್ಲಾಗ್ ಮಾಡಿಕೊಂಡು ಅವ್ರಿಗೆ ಹೇಳ್ಕೊಡೋದು ಅಂದರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅವರೆಲ್ಲರೂ ಹೋದ್ಮೇಲೆ ನಾನು ಸ್ವಲ್ಪ ಫ್ಲವರ್ ಎಲ್ಲ ಇಟ್ಕೊಂಡು ನಿಮಗೂ ಯೂಸ್ಫುಲ್ ಆಗಲಿ. ಇವಾಗ ಯೂಶಲಿ ಹೌಸ್ ವೈಫು ಯಾರಾದರೂ ಮನೇಲಿ ಬೇಜಾರಾಗ್ತಿರುತ್ತೆ, ಅವ್ರಿಗೇನಾದರೂ ಕೆಲಸ ಇಲ್ಲದೆ ಇದ್ದಾಗ ಈ ಥರ ಒಂದೇನಾದರೂ ಮಾಡಿ ಕಲೀಲಿ ಅಂತ ಹೇಳಿ ನಾನು ಇದನ್ನ ಹೇಳ್ಕೊಡೋಣ ಅಂತ. ಫಸ್ಟು ಐರನ್ ಬೈಂಡಿಂಗ್ ವೈರ್ ತಗೋಬೇಕು. ಅದನ್ನ ಕಟ್ ಮಾಡಿಕೊಂಡು ಇದನ್ನ ಈ ಥರ ಟ್ವಿಸ್ಟ್ ಮಾಡಬೇಕು.
ಬ್ರೋಚಸ್ ಮಾಡ್ತಾ ಇದ್ದೀನಿ ನಾನಿವತ್ತು. ಡಿಪೆಂಡ್, ನಿಮಗೇನಾದರೂ ಲೆಂತು ದೊಡ್ಡದಾಗಿ ಬೇಕಂದರೆ ದೊಡ್ಡಗೆ ಬಿಟ್ಕೋಬೋದು, ಇಲ್ಲ ಸ್ಮಾಲಾಗಿ ಸಾಕು ಅಂದರೆ ಈ ಲೆಂತ್ ಇರಬೇಕು, ಡಬಲ್ ಲೇಯರ್ ಇರಬೇಕು, then twisting ಮಾಡಬೇಕು. ಸೊ ಮತ್ತೆ ಇಲ್ಲಿ ಜಿಪ್ಸಿ ಮತ್ತು ಆರ್ಕೆಡ್ ತೊಗೊಂಡಿದ್ದೀನಿ ನಾನು. ಆಲ್ರೆಡಿ ನಾನು ಆವಾಗಲೇ ಮಾಡಿಟ್ಟಿದ್ದೀನಿ ಗೈಸ್, ನಮ್ಮ ಸ್ಟೂಡೆಂಟಿಗೆ ತೋರ್ಸೋಕ್ಕೆ ಅಂತೇಳಿ ಅವಾಗ ಮಾಡಿಟ್ಟಿರೋದು ಇದು. ಅಂದರೆ ಇದರಲ್ಲಿ ಇದು ಸ್ಮಾಲ್ದು, ಇದು ಬಿಗ್ ಬರೋದು, ಮತ್ತು ಇದು ಓನ್ಲಿ ಪ್ಲೈನ್, ಓನ್ಲಿ ಸಿಂಗಲ್ ಕಲರಲ್ಲಿ ಮಾಡಿರೋದು, ಮತ್ತು ದಿಂಡು ಕಟ್ಟಿರೋದು ಇಲ್ಲ ಐತೆ ನಾನು ಮಾಡಿರೋದು. ಸೊ ಇದು ದಿಂಡು. ದಿಂಡು ಇನ್ನೊಂದ್ಸಲ ಹೇಳ್ಕೊಡೋದ, ಇವಾಗೆಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ. ಸೊ ಫಸ್ಟು ಇವಾಗ ಇದನ್ನು ಡಿವೈಡ್ ಮಾಡಿಕೊಂಡು ಇದಿಷ್ಟಿಷ್ಟನ್ನು ಥ್ರೆಡ್ಡಿಂದ ಲಾಕ್ ಮಾಡ್ಕೊಂಡು ನಾಟ್ ಹಾಕೊಂಡು ನಾಟ್ ಹಾಕೊಂಡು ಹೋಗ್ಬೇಕು. ಅದು ಒಂದನ್ನು ತೋರಿಸ್ತೀನಿ ನಾನು, ತೋರಿಸ್ಕೊಂಡು. ಸೊ ಈ ಥರ ಹೆಂಗೆ ಹೂವು ಕಟ್ತೀರಾ ಆ ಥರ ನಾಟ್ ಹಾಕೊಂಡು ಹಾಕೊಂಡು ಹೋಗ್ಬೇಕು. ಅಂದರೆ ಇಲ್ಲ ಅಂದರೆ ನೀವು ಒಂದೇ ಸಲ ಕಟ್ ಮಾಡಿಕೊಂಡು ಮಾಡ್ಬೋದು, ಟೈಮ್ ವೇಸ್ಟ್ ಮಾಡೋದ್ ಬದಲು ಆ ಥರ ಮಾಡ್ಬೋದು. ಈ ಥರ ಗ್ಯಾಪ್ ಇಟ್ಕೊಂಡು ಇಟ್ಕೊಂಡು ಇವಾಗ ಮನೇಲಿ ಸುಮ್ಮನೆ ಇರ್ತೀರಾ, ಅವಾಗ ನೀವು ಅಟ್ಲೀಸ್ಟ್ ಈ ಥರ ಒಂದೇನಾದರೂ ಮಾಡಿದ್ರೆ 200 ರುಪೀಸ್ ಏನಾದರೂ ಅರ್ನ್ ಮಾಡ್ಬೋದು. ಸುಮ್ಮನೆ ಕೂತಿರೋದ್ ಬದಲು ಈ ಥರ ಏನಾದರೂ ಒಂದು ಕಲೀಲಿ ಅನ್ನೋದು ನನ್ನ ಉದ್ದೇಶ. ಸೊ ಹಂಗಾಗಿ ನಾನು ಇದನ್ನು ನಿಮ್ಗೆ ಯೂಸ್ಫುಲ್ ಆಗಲಿ ಅಂತ ಮಾಡ್ತಾಯಿದ್ದೀನಿ ಆ್ಯಂಡ್ ಹೇಳ್ಕೊಡ್ತಾ ಇದ್ದೀನಿ. ಹಬ್ಬಗಳಲ್ಲಂತೂ ಕೇಳೋಕ್ಕೆ ಆಗಲ್ಲ, ಅಷ್ಟು ಡಿಮ್ಯಾಂಡಲ್ಲಿ ಡಿಮ್ಯಾಂಡು. ಇವಾಗ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಅದಕ್ಕೆಲ್ಲ ಹೆಣ್ಮಕ್ಳಿಗೆ ಸ್ಪೆಷಲ್ ಸ್ಪೆಷಲ್ಲು. ಸೊ ಆ ಈವೆಂಟ್ಗಳಿಗೆಲ್ಲ ನೀವು ಯೂಸ್ ಮಾಡ್ಕೋಬೋದು. ಈ ಥರ ಒಂದು 6ರಿಂದ ಒಂದು 8 ಆದರೂ ಬೇಕು. ಸೊ ಈ ಥರ ನಾಟ್ ಹಾಕೊಂಡು ಹಾಕೊಂಡು ಹೋಗ್ಬೇಕು. ಸೇಮ್ ಹೂವು ಕಟ್ಟೋ ಥರನೇ ಫೈನಲಿಗೆ ಇದನ್ನ ಕಟ್ ಮಾಡ್ತೀವಿ ಅಷ್ಟೆ. ಇವಾಗ ಆಯಿತು, ನಾಟ್ ಹಾಕೊಂಡು ಹಾಕೊಂಡು ಬಂದೆ. ನಾನು ಇವಾಗ ಕಟ್ ಮಾಡಬೇಕು ಸಿಸರಿಂದ ಒಂದೊಂದನ್ನೇ. ನೀವು ಒಂದೊಂದನ್ನೇ ಮಾಡ್ಕೊಂಡು ಮಾಡ್ಕೊಂಡ್ರು ಮಾಡ್ಬೋದು. ಈ ಥರ ಸಿಂಗಲ್ ಸಿಂಗಲ್ ಆಗಿರ್ಬೇಕಿದು. ಸೊ ಇವಾಗ ಆಯಿತು. ಇವಾಗ ಬೈಂಡಿಂಗ್ ವೈರ್ ತಗೊಂಡು ಇದನ್ನ ಈ ಥರ ಟ್ವಿಸ್ಟ್ ಮಾಡ್ಕೊಂಡು ಸ್ವಲ್ಪ. ಸೊ ನಾವು 5 ಲೇಯರ್ದು ದಾರ ತಗೊಂಡಿರೋದು. ಇವಾಗ ತಂತಿನ ಟ್ವಿಸ್ಟಿಂಗ್ ಮಾಡಿಕೊಂಡು ಒಂದೊಂದನ್ನೇ ಸ್ಟ್ರೈಟಾಗಿ ಇಟ್ಕೊಂಡು ಫಸ್ಟು ಜಿಪ್ಸಿ ಇಟ್ಕೋಬೇಕು, ಆಮೇಲೆ ಆರ್ಕೆಡ್. ಸೊ ಈ ಥರ ಟ್ವಿಸ್ಟಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು.
ಸೊ then not ಹಾಕಬೇಕು. ಫಸ್ಟ್ ಒನ್ ನೀಟಾಗಿ ಹಾಕೋಬಿಡ್ಬೇಕು. ಇವಾಗ ಮತ್ತೆ ನಿಮಗೆ ಪರ್ಪಲ್ ಜಾಸ್ತಿ ಬೇಕಂದರೆ ಪರ್ಪಲ್ನ ತೊಗೋಬೋದು, ಇಲ್ಲ ವೈಟ್ ಜಿಪ್ಸಿ ಜಾಸ್ತಿ ಬೇಕಂದರೆ ಜಿಪ್ಸಿನ ತೊಗೋಬೋದು. ಆರ್ಚಿಡ್ ಕಮ್ಮಿ ಇದ್ರೇ ಚೆನ್ನಾಗಿ ಕಾಣೋದು. ಸೊ ಇದು ಅಷ್ಟೆ, ನಾಟ್ ಹಾಕೊಂಡು ಹಾಕೊಂಡು ಹೋಗ್ಬೇಕು. ಫಸ್ಟು ಸುತ್ತಬೇಕು. ನಾಟ್. ಇವಾಗ ಪರ್ಪಲ್ ಆರ್ಚಿಡ್, ಇದಕ್ಕೂ ಅಷ್ಟೇ ಸುತ್ತಬೇಕು, ಟೈಟಾಗಿ ನಾಟ್ ಹಾಕಬೇಕು. ಮತ್ತೆ ಇವಾಗ ಜಿಪ್ಸಿ not not. ನಾವು ಕ್ಲಾಸಿಗೆ ಹೋಗಿದ್ದಾಗ ಇಷ್ಟೆಲ್ಲ ಡೀಟೇಲಾಗಿ ಹೇಳ್ಕೊಡ್ಲಿಲ್ಲ. ಸೊ ನೋಡ್ತಾ ನೋಡ್ತಾ ನಾವು ಕಲ್ತ್ಕೊಂಡಿದ್ದು ಇದನ್ನ. ಮತ್ತೆ ಇನ್ನೊಂದು ಜಿಪ್ಸಿನ ಆ್ಯಡ್ ಮಾಡಬೇಕು. ಜಾಸ್ತಿ ಆರ್ಚಿಡ್ ಇದ್ರೇ ಚೆನ್ನಾಗಿ ಕಾಣೋದಿಲ್ಲ. ಆರ್ಕಿಡ್ ಆರ್ಚಿಡ್ ಎರಡು ಕನ್ಫ್ಯೂಸ್. ನೀವೆಷ್ಟು ಟೈಟಾಗಿ ಹಾಕೋತೀರಾ ಅಷ್ಟೂ ಲಾಂಗ್ ಲಾಸ್ಟಿಂಗ್ ಇರುತ್ತೆ ಫ್ಲವರ್ಸು. ಸೊ ಇವಾಗ ಆರ್ಕಿಡ್. ಹಿಂದೆ ಈ ಥರ ಇರಬೇಕು ನಾಟ್ ಹಾಕಿರೋದು. ಅದರಿಂದನೇ ಗೊತ್ತಾಗ್ಬಿಡುತ್ತೆ ನಿಮ್ಮದು ಫಿನಿಶಿಂಗ್ ಕರೆಕ್ಟಾಗಿ ಬರ್ತಿದೆಯಾ ಏನು ಅನ್ನೋದು. ಈ ಕ್ಲಾಸ್ ಕಲಿಯೋಕ್ಕೇನೆ 3000 5000 ಕೊಟ್ಟು ಈ ಥರ ಗೈಸ್. ನಾನು ನಿಮ್ಗೆ ಇಲ್ಲಿ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ, ಟೈಮ್ ಇದ್ದಾಗ ಯೂಸ್ ಮಾಡ್ಕೊಳ್ಳಿ. ಸೊ ಎರಡನ್ನೂ ಜೊತೆಲೇ ಬೇಕಿದ್ರೆ ಹಾಕೋಬೋದು ನೀವು. ಹಾಕ್ಕೊಂಡು ನಾಟ್ ಹಾಕ್ಬೇಕಿದ್ದಾಗ ನೀಟಾಗಿ ಟೈಟಾಗಿ ಹಾಕಬೇಕು, ಮೇಯ್ನ್ ಅದೇನೆ. ಎಷ್ಟು ಟೈಟಾಗಿ ಹಾಕ್ತೀವಿ ಇವಾಗ ಇನ್ನೊಂದು ಆರ್ಚಿಗೆ ಹಾಕಿ ಆರ್ಚ್. ಮತ್ತೆ ಜಿಪ್ಸಿ. ಇವಾಗ ಫಸ್ಟ್ ಯಾಕೆ ನಾಟ್ ಹಾಕೊಂಡೆ ಅಂದರೆ ನಿಮ್ಗೆ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು, ಇಲ್ಲ ಅದು ಉದ್ರೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಒಂದು ಲೆಫ್ಟ್ ರೈಟ್ ಹಾಕೊಂಡ್ರು ಈಸಿಯಾಗಿ ಕವರ್ ಆಗಿರುತ್ತೆ, ಆ ಕಡೆ ಈ ಕಡೆ ಎರಡೂ. ಇದಕ್ಕೆ ಇನ್ನೊಂದು ಸ್ವಲ್ಪ ಬೇಕು, ಖಾಲಿ ಆಯಿತು. ಮತ್ತೆ ಇವಾಗ ಜಿಪ್ಸಿ ಹಾಕೊಂಡು ಲಾಕ್ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಎಂಡ್ ಮಾಡಬೇಕಾದ್ರೆ ಡಬಲ್ ನಾಟು ಇಲ್ಲ ತ್ರಿಬಲ್ not ಹಾಕಬೇಕು. ಸೊ ಇವಾಗ ಎರಡೂ ಈಕ್ವಲ್ ಆಗಿರಬೇಕು, ಮೀನ್ಸ್ ಈ ಕಡೆ ಜಾಸ್ತಿ ಈ ಕಡೆ ಕಮ್ಮಿ ಅನ್ನೋ ಥರ ಇರಬಾರ್ದು. ಇದು ತುಂಬ ಸ್ಮಾಲ್ ಆಗಿ ಮಾಡಿದ್ದೀನಿ ನಾನು, ನೀವು ಬೇಕಿದ್ರೆ ಇನ್ನೂ ಲೆಂತಿಯಾಗಿ ಮಾಡ್ಬೋದು. ನಾ ಆಲ್ಮೋಸ್ಟ್ ಇಷ್ಟಿದ್ರೆ ಸಾಕು. ಇವಾಗ ಎಕ್ಸ್ಟ್ರಾ ಇರೋದನ್ನ ಟ್ವಿಸ್ಟಿಂಗ್ ಮಾಡ್ಕೋಬೋದು ನಾವು. ಇದನ್ನ ಕಟ್ ಮಾಡ್ಕೊಳ್ಳಿ. ಇದೇನಿದೆ ಇದನ್ನ ಟ್ವಿಸ್ಟಿಂಗ್ ಮಾಡ್ಕೊಂಡ್ರೆ ಮುಗೀತು. ಇಲ್ಲಿ ಹಿಂದೆ ಈ ಥರನೇ ಇರಬೇಕು ನಿಮಗೆ ಫಿನಿಶಿಂಗು. ಇವಾಗ ಸಿಸರಲ್ಲಿ ಥ್ರೆಡ್ನ ಕಟ್ ಮಾಡ್ಕೊಳ್ಳೋದು. ಗೈಸ್, ಹಬ್ಬದ ಟೈಮಲ್ಲಿ ಇದಕ್ಕೆ 200 ಇಂದ 300 ಡಿಮ್ಯಾಂಡ್ ಇದ್ದೇ ಇರುತ್ತೆ. ಇವಾಗ ನೀವು ಜಿಪ್ಸಿ ತಗೊಂಡ್ರೆ ಎಷ್ಟು, ಒಂದು ಇದು ತಗೊಂಡ್ರೆ 350 to 400 full ದೊಡ್ಡ ತಗೊಂಡ್ರೆ ಅದರಲ್ಲಿ ನೀವು ಒಂದು 5000 ತನಕನೂ ಅರ್ನ್ ಮಾಡ್ಬೋದು. ನಾವು ಸ್ಟೂಡೆಂಟಿಗೆ ತೋರಿಸಿದಾಗ ಸ್ವಲ್ಪ ದೊಡ್ಡದೇ ತೋರಿಸಿದ್ವಿ, ಅವ್ರದ್ದಕ್ಕೆ ಮಾಡಿರೋದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ. ಇದು ತುಂಬ ಸ್ಮಾಲ್ ಆಗೈತೆ. ಸೊ ಡಿಪೆಂಡ್ಸ್, ನೀವು ಕಾಸ್ಟ್ ಮೇಲೂ ಮಾಡ್ಬೋದು. ಇದಕ್ಕೆ 100 ಚಾರ್ಜ್ ಮಾಡಿ, ಇದಕ್ಕೆ 200 ಥರ ಚಾರ್ಜ್ ಮಾಡ್ಬೋದು ನೀವು. ಇದಕ್ಕೆ ನಾವು ಇದನ್ನ ಜಿಪ್ಸಿನ ಜಾಸ್ತಿ ಯೂಸ್ ಮಾಡಿದೀವಿ, ಇದಕ್ಕೆ ಸ್ವಲ್ಪ ಯೂಸ್ ಮಾಡಿದೀವಿ, ಅಷ್ಟೇ ಡಿಫ್ರೆಂಟ್. ಮತ್ತೆ ಇದಕ್ಕೆ ಗೋಲ್ಡ್ ದಾರ ಬರುತ್ತೆ, ಲೈಕ್ ಅಂದ್ರೆ ಇವಾಗ ಸಪೋರ್ಟ್ ತಗೊಂಡು ಕಟ್ಟಕ್ಕೆ ಅಂತ ಹೇರ್ ಸ್ಟೈಲ್ ಮಾಡ್ಬೇಕಿದ್ರೆ ಹೇರ್ ಸ್ಟೈಲ್ಗೆ ಅಲ್ಲ ಅಂದ್ರೂ ಇವಾಗ ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದೇವ್ರಿಗೆ ಹಿಂದೆ ಎಲ್ಲ ಮುಡ್ಸೋಕ್ಕೂ ಯೂಸ್ ಆಗುತ್ತೆ ನಿಮಗೆ. ಸೊ ಈ ಥರ ಇದಕ್ಕೂ ನಾಟ್ ಹಾಕೊಂಡ್ರೆ, ಇವಾಗ ಸುಮ್ಮನೆ ಹಾಕಿದ್ರೆ ವೇಸ್ಟ್ ಆಗುತ್ತೆ, ಅದಕ್ಕೆ ಹಾಕಲ್ಲ. ಇದಕ್ಕೂ ದಾರದಲ್ಲಿ ನಾಟ್ ಹಾಕೊಂಡು ಹಿಂಗೆ ಬಿಟ್ಕೊಂಡ್ರೆ ಲಾಸ್ಟಲ್ಲಿ ಫೈನಲಿಗೆ ನಿಮಗೆ ಕಟ್ಕೊಳ್ಳೋಕೆ ಗ್ರಿಪ್ ಸಿಗುತ್ತೆ. ಓಕೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಆ್ಯಂಡ್ ಈ ಫ್ಲವರಲ್ಲಿ ಮಾಡಿರೋದು ಯೂಸ್ಫುಲ್ ಆಗಿರುತ್ತೆ. ಇವಾಗ ನಿಮ್ಗೆ ಏನಾದರೂ ಈವೆಂಟ್ಸ್ ಇದ್ದಾಗ ಯೂಸ್ ಆಗಲಿ ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.